ಸರ್, ನಿಮಗೆ ನಿವೃತ್ತಿ ಆಗಲಿಕ್ಕೆ 6 ತಿಂಗಳಿತ್ತು. 6 ತಿಂಗಳಾಗುವಾಗ ಒಮ್ಮಿಂದೊಮ್ಮೆಗೆ ನಿಮಗೆ ಎದೆ ನೋವು ಕಾಣಿಸ್ಕೊಳ್ತು. ಸೊ ನೀವು ಆಸ್ಪತ್ರೆಗೆ ಹೋಗ್ತೀರಿ, ಇಮಿಡಿಯೇಟು ಸ್ಟಂಟ್ ಹಾಕಬೇಕು ಅಂತ ಹೇಳಿದರು.
ಹೇಳಿದರು.
2 ಬ್ಲಾಕ್ ಇದೆ. ಆದರೆ ನೀವು ಆ ದಿನದಿಂದ ಇವತ್ತು 14 ವರ್ಷ ಆಯಿತು, ನೀವು ಶಸ್ತ್ರಚಿಕಿತ್ಸೆಗೆ ಅಥವಾ ಸ್ಟಂಟ್ ಹಾಕಲಿಕ್ಕೆ ನೀವು ಹೋಗಲೇ ಇಲ್ಲ.
ಹೋಗಲಿಲ್ಲ, ಹೋಗಲಿಲ್ಲ.
ಸರ್, ಇದರ ಕಥೆಯನ್ನು ಹೇಳಬೇಕು ಸರ್.
<laughs> 2010 ಸುಮಾರು ಅಕ್ಟೋಬರ್ ತಿಂಗಳಿರ್ಬೋದು. ಆ ಹೊತ್ತಿಗೆ ನಾನು ವಾಕಿಂಗ್ ಮಾಡ್ತಾ ಇದ್ದೆ ಡೈಲಿ ಆಗಲೂ. ಮತ್ತು ಮನೆಯಲ್ಲಿ ಆಗಲಿ ಶಾಲೆಯಲ್ಲಿ ಆಗಲಿ ನಾನು ಸ್ವಲ್ಪ ವರ್ಕ್ ಮಾಡ್ತಿದ್ದೇನೆ ಅಂತ ನನ್ನೊಂದು ಅನಿಸಿಕೆ. ಏನಾಯಿತು ಅಂತೇಳಿ, ನನಗೆ ಹ್ಯಾಬಿಟ್ಗಳು ಏನೂ ಇಲ್ಲ. ಆದರೂ ನನಗೊಂದು ದೇವರು ಕೊಟ್ಟದ್ದೊಂದು ಪನಿಷ್ಮೆಂಟ್ ಅಂತ ಕಾಣ್ತದೆ. ಎದೆ ನೋವು ಕಾಣಿಸಿಕೊಂಡಿತ್ತು ವಾಕಿಂಗ್ ಮಾಡುವಾಗ. ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಹೋಗುವಾಗ ನನಗೆ ನೋವು ಕಾಣಿಸಿಕೊಳ್ಳುವುದು ಯಾಕೆ ಅಂತ ಗೊತ್ತಿಲ್ಲ. ಮತ್ತೆ ನೋಡುವಾಗ ಅಲ್ಲಿ ಸ್ವಲ್ಪ ಅಪ್ ಇರ್ತದೆ. ಅಪ್ ಹತ್ತುವಾಗ ನನಗೆ ಅದು ನೋವು ಪ್ರಾರಂಭ ಆಗುತ್ತೆ. ನನಗೆ ಯಾವ ಕಾಯಿಲೆಗೂ ಔಷಧಿ ತೆಗೆದುಕೊಂಡು ಗೊತ್ತೇ ಇಲ್ಲ. ನಾನು ಅಲೋಪತಿ ಔಷಧಿಯನ್ನು ತಿಂದವನೇ ಅಲ್ಲ. ಏನಾದರೂ ಜ್ವರ ಗಿರ ಬಂದರೆ ಕಾಳು ಮೆಣಸಿನ ಕಷಾಯ ಕುಡಿದದ್ದು ಬಿಟ್ಟರೆ ಮತ್ತೇನು ಮಾಡಲಿಲ್ಲ. ಆಗ ಏನಾಯಿತು ಅಂತ ಹೇಳಿದರೆ, ನನ್ನ ಪರಿಚಯದ ಒಬ್ಬರು ಆಯುರ್ವೇದಿಕ್ ಡಾಕ್ಟರ್ ಬಳಿ ಹೋಗಿ ನನ್ನ ಸಮಸ್ಯೆ ಹೇಳಿಕೊಂಡೆ. ಸ್ವಲ್ಪ ಅನುಮಾನ ಬರ್ತಾ ಉಂಟು ಮಾಸ್ಟರ್, ನೀವು ಇಂತಲ್ಲಿ ಹೋಗಿ ಅಂತ ಇನ್ನೊಬ್ಬರು ಡಾಕ್ಟರ್ ಹತ್ರ, ಕಾರ್ಡಿಯಾಲಜಿಸ್ಟ್ ಹತ್ರ ರೆಫರ್ ಮಾಡಿ ಕಳಿಸಿಕೊಟ್ರು. ಕಾರ್ಡಿಯಾಲಜಿಸ್ಟ್ ECG ಮಾಡಿ ಹೇಳಿದರು, ಸ್ವಲ್ಪ ಸಿವಿಯರ್ ಉಂಟು ನಿಮ್ಮ ಸಮಸ್ಯೆ, ನೀವು ಉಡುಪಿಯ ಒಂದು ಆಸ್ಪತ್ರೆಗೆ ಹೋಗಿ ಅಂತ ಅಲ್ಲಿ ಕಳಿಸಿಕೊಟ್ರು. ಉಡುಪಿಯಲ್ಲಿ TMT test ಮಾಡಿದಾಗ ಬ್ಲಾಕ್ ಇರುವುದು ಕನ್ಫರ್ಮ್ ಆಯಿತು. ನಿಮಗೆ ಸಿವಿಯರ್ ಬ್ಲಾಕ್ ಇದೆ, ನಿಮಗೆ ನಾಳೆಯೇ ಸ್ಟಂಟ್ ಹಾಕಬೇಕು, ಇವತ್ತು ನಾವು ಸಂಜೆ ಎಲ್ಲ ರೆಡಿ ಮಾಡ್ತೇವೆ ಆ್ಯಂಜಿಯೋಗ್ರಾಮ್ ಟೆಸ್ಟ್ ಮಾಡಿ, ನಾಳೆ ಸ್ಟಂಟ್ ಹಾಕಬೇಕು ಅಂತ ಹೇಳಿದರು. ನನಗೊಂದು ಮೇ ತಿಂಗಳಿಗೆ ಬರುವ ಮುಂದಿನ ಮೇ ತಿಂಗಳಿಗೆ ನನಗೆ ರಿಟೈರ್ಮೆಂಟ್, ಅಕಾಡೆಮಿಕ್ ಇಯರ್ ಎಂಡ್ ಆಗಲಿಕ್ಕೂ ನನ್ನ ಸರ್ವಿಸ್ ಎಂಡ್ ಆಗಲಿಕ್ಕೂ ಸೇಮ್ ಡೇಟ್. ಆ ವರ್ಷದ ಮಕ್ಕಳಿಗೊಂದು TC ಕೊಟ್ಟು ಕಳಿಸುವಂಥ ಒಂದು ಉದ್ದೇಶ ಇತ್ತು ನನಗೆ.
ಶಾಲೆಗಿದ್ದದ್ದು ನೀವು ಒಬ್ಬರೇ?
ನಾನೊಬ್ಬನೇ ಇದ್ದು ಶಾಲೆಯಲ್ಲಿ, ನಾನೊಬ್ಬನೇ ಇದ್ದು 11 ವರ್ಷದಿಂದ ನಾನೊಬ್ಬನೇ ಇದ್ದು, ಕೊನೆಯ 11 ವರ್ಷಕ್ಕೆ. ಮೊದಲು ಜನ ಇತ್ತು. ಆಮೇಲೆ ಏನಾಯಿತು ಅಂತ ಹೇಳಿದರೆ, ನಾನು ಈ ಮಕ್ಕಳಿಗೊಂದು TC ಕೊಡೋ ಉದ್ದೇಶ ಇತ್ತು ನನಗೆ. ಈಗ ನನಗೆ ಹಾಸ್ಪಿಟಲಲ್ಲಿ ಮಲಗಲಿಕ್ಕೆ ಅವಕಾಶವೇ ಇಲ್ಲ, ಏನಾದರೂ ಮಾಡಿ ಒಂದು ಔಷಧಿ ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟು ನಾನು ಒಂದು 6 ತಿಂಗಳು ಮುಂದೆ ದೂಡಿ ಅಂತ ಹೇಳಿದೆ. ಅದು ಸಾಧ್ಯವೇ ಇಲ್ಲ ಅಂದರು. ಅದು ಸಾಧ್ಯವೇ ಇಲ್ಲ. ನಾನು ಮನೆಗೆ ಹೋದರೆ ಏನಾಗ್ಬೋದು ಡಾಕ್ಟ್ರ್ ಕೇಳಿದೆ. ನಿಮ್ಮ ಮನೆಗೆ ಹೋದರೆ ನಿಮಗೆ ಇವತ್ತೇ ಸೈಲೆಂಟ್ ಅಟ್ಯಾಕ್ ಆಗ್ಬೋದು ಅಂದರು. ಕಾಕತಾಳೀಯವಾಗಿ ಅದರ ಹಿಂದಿನ ದಿವಸ ಇಬ್ಬರು ನನ್ನದೇ ಏಜಿನವರು ಸೈಲೆಂಟ್ ಅಟ್ಯಾಕ್ ಆಗಿ ಹೋಗಿದ್ದಾರೆ. ಮೂರನೇ ಸರದಿ ನನ್ನದಾಗಿ ಏನಂತ ಎಣಿಸಿಕೊಂಡೆ ನಾನು. ಆದರೆ ನನಗೇನು ಗಾಬರಿ ಆಗಲಿಲ್ಲ. ನಾನು ಖುಷಿಯಲ್ಲಿ ಡಾಕ್ಟರ್ ಹತ್ರ ಹೇಳಿದೆ, ಭಾಳ ಖುಷಿಯಾಯಿತು ಡಾಕ್ಟ್ರ್ ಅಂದೆ. ಯಾಕೆ ಅಂದರು. ಇಬ್ಬರು ನಿನ್ನೆ ಮೊನ್ನೆ ಆಗಿದ್ದಾರೆ, ಸೈಲೆಂಟ್ ಅಟ್ಯಾಕ್ ಆಗಿ ಹೋಗಿದ್ದಾರೆ, ಎರಡಾದ ಮೇಲೆ ಮೂರು ಅನ್ನೋ ಒಂದು ಮಾತುಂಟು, ಹಾಗಾಗಿ ಅದು ಮೂರನೇ ಸರದಿ ನನ್ನದೇ ಏನ ಅಂತ ಎಣಿಸಿಕೊಂಡು ಆಗುವುದಾದರೆ ಆಗಲಿ ಡಾಕ್ಟ್ರೆ, ನಾನು ಮನೆಗೆ ಹೋಗ್ತೇನೆ ಅಂದೆ. ಬಿಡಲಿಕ್ಕೆ ಆಗೋದಿಲ್ಲ ಅಂದರು, ಬಿಡಲಿಕ್ಕೆ ಆಗೋದಿಲ್ಲ ಅಂದರು. ಹಾಗಾದರೆ ಖರ್ಚು ಎಷ್ಟಾಗ್ತದೆ ಡಾಕ್ಟ್ರೆ ಕೇಳಿದೆ. ಆ್ಯಂಜಿಯೋಗ್ರಾಮ್ ಟೆಸ್ಟಿಗೆ 10,000, ಒಂದು ಬ್ಲಾಕ್ ಇದ್ದರೆ ಒಂದು ಸ್ಟಂಟ್ ಹಾಕಲಿಕ್ಕೆ 1.25 ಲಕ್ಷ ಅಂದರು. 2 ಬ್ಲಾಕ್ ಇದ್ದರೆ ಕೇಳಿದೆ, 2 ಬ್ಲಾಕ್ ಇದ್ದರೆ ಎರಡರಿಂದ ಗುಣಿಸ್ಬೇಕು ಅದಕ್ಕೆ ಅಂದರು ಆ ಮೊತ್ತಕ್ಕೆ. ಆಯ್ತಲ್ಲ, ಕಡೆಗೆ ನಾನು ಅವರಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ.
ಕಡೆಗೆ ಒಂದು ಉಪಾಯ ಮಾಡಿದೆ. ಅದು ಅಷ್ಟು ದುಡ್ಡು ಮಾಡಲಿಕ್ಕೆ ನನ್ನ ಹತ್ರ ರೆಡಿ ಇಲ್ಲ, ಬ್ಯಾಂಕಿನಲ್ಲೂ ಇಲ್ಲ, ಏನಾದರೂ ಅರೇಂಜ್ಮೆಂಟ್ ಮಾಡಿಕೊಂಡು 2 ದಿನ ಬಿಟ್ಟು ಬರ್ತೇನೆ ಹೇಳಿದೆ. ಅದಕ್ಕೆ ಹೇಳಿದರು, ಆಯಿತು, 2 ದಿನದ ಔಷಧಿ ಕೊಡ್ತೇವೆ ನಾವು, ಒಂದು ನಿಮಿಷ ಹೆಚ್ಚು ಕಡಿಮೆ ಆಗದ ಹಾಗೆ ತಗೊಳ್ಬೇಕು, ಮತ್ತು ಹೆಚ್ಚು ಕಡಿಮೆ ಆದರೆ ನಾವು ಹೊಣೆ ಅಲ್ಲ, ಹಾಗೆ ಹೀಗೆಲ್ಲ ಹೇಳಿದ್ರು. ಆಯಿತು, ಆ ಔಷಧಿಗಳನ್ನು ತಂದು ನಾನು ಶೋಕೇಸಲ್ಲಿಟ್ಟೆ. ಒಬ್ಬರು ಪ್ರಕೃತಿ ಚಿಕಿತ್ಸಾ ತಜ್ಞರನ್ನು ಭೇಟಿಯಾದೆ. ಅವರದ್ದು ಸ್ವಲ್ಪ ಮಾರ್ಗದರ್ಶನ ಪಡೆದು ಒಂದು 6 ತಿಂಗಳು ಮುಂದೆ ದುಡ್ಡು ಬೇಕಲ್ಲ, ಅದಕ್ಕೋಸ್ಕರವಾಗಿ ಅವರು ಕೆಲವು ಸಲಹೆಗಳನ್ನೆಲ್ಲ ಕೊಟ್ಟರು. ಅದರ ಪ್ರಕಾರ ನಡೆದುಕೊಂಡು ಬಂದೆ. ಸೊ ಒಂದು ಸ್ವಲ್ಪ ಸಮಯ ಕಡಿಮೆ ಆಯಿತು ಅವರ ಸಲಹೆಯಂತೆ, ಮತ್ತು ಪುನಃ ಪ್ರಾರಂಭ ಆಯಿತು. ಆಮೇಲೆ ಒಂದು ಸ್ವಲ್ಪ ಮಂಗಳೂರಿಗೆ ಹೋಗಿ ಆ್ಯಂಜಿಯೋಗ್ರಾಮ್ ಟೆಸ್ಟ್ ಮಾಡಿದೆ, ಅನಿವಾರ್ಯ ಆಯಿತು. ಅಲ್ಲಿ ನಿಮಗೆ ಇವತ್ತೇ ಸ್ಟಂಟ್ ಹಾಕಬೇಕು ಮಾರ್ರೆ, ಇಲ್ಲದ್ರಿಗೆ ಭಾಳ ಗಂಭೀರ ಉಂಟು ಅಂತೇಳಿ. ಕಡೆಗೆ ಅಲ್ಲಿಂದಲೂ ನಾನು ಮನೆಗೆ ಬಂದೆ. ಈಗ 2 ವರ್ಷದ ಹಿಂದೆ ನನ್ನ ಫ್ಯಾಮಿಲಿ ಡಾಕ್ಟ್ರಿಗೆ ಡೌಟ್ ಬಂದು, ನೀವು ಇಂತಲ್ಲಿ ಹೋಗಿ ಒಂದು ಟೆಸ್ಟ್ ಮಾಡಿ ಮಾರ್ರೆ ಅಂದರು. ಕಡೆಗೆ ಟೆಸ್ಟ್ ಮಾಡುವಾಗ ನಾನು ಮತ್ತೆ ಮಂಗಳೂರಿಗೆ ಹೋಗಿ ಒಂದು ದೊಡ್ಡ ಹಾಸ್ಪಿಟ್ಲಲ್ಲಿ ಆ್ಯಂಜಿಯೋಗ್ರಾಮ್ ಟೆಸ್ಟ್ ಮಾಡಿದೆ. ಈಗ ಎಷ್ಟು ಉಂಟು ಅಂತ ಹೇಳಿದರೆ, 2 ವರ್ಷದ ಹಿಂದೆ 6 ಬ್ಲಾಕ್ ಇತ್ತು.
6 ಬ್ಲಾಕ್.
ಒಂದು 100% ಬ್ಲಾಕ್ ಆಗಿ ಅದು ಹಾರ್ಡ್ ಆಗಿ ಸ್ಟಂಟ್ ಮೂವ್ ಮಾಡಲಿಕ್ಕೆ ಆಗೋದಿಲ್ಲ, ಇನ್ನು ಸ್ಟಂಟ್ ಹಾಕೋ ಪ್ರಶ್ನೆ ಇಲ್ಲ, ಏನಿದ್ರು ಸರ್ಜರಿ ಅಂದರು. ಮತ್ತು ಎರಡು 90% ಇದ್ದು ಎರಡು, 80% ಇದ್ದು ಒಂದು, 60% ಇದ್ದು ಎರಡು, ಇಷ್ಟು 6 ಬ್ಲಾಕ್ ಉಂಟು. ಇನ್ನು 80-90% ಇದ್ದದ್ದು ಇನ್ನು 2-3 ತಿಂಗಳಲ್ಲಿ ಅದು 100% ಆಗ್ತದೆ, ಆಮೇಲೆ ಮಾತಾಡಲಿಕ್ಕಿಲ್ಲ ಅಂದರು. ಕಡೆ ಅಲ್ಲೂ ಕೂಡ ನನಗೆ ಅದು ಬೇಡ ಅನಿಸಿತು. ನಾನು ಕೌಂಟ್ರಿಗೆ ಹೋಗಿ ರಿಪೋರ್ಟ್ ಕೇಳಿದೆ, ನಾನು ಟೆಸ್ಟಿಗೆ ಬಂದದ್ದು 2-3 ದಿನ ಬಿಟ್ಟು ಬರ್ತೇನೆ ಅಂತ ಬಂದೆ. ಈಗ 2 ವರ್ಷ, 2.5 ವರ್ಷ ಆಯಿತು ಅದಾಗಿ. ಈಗ ಟೆಸ್ಟ್ ಮಾಡಿದರೆ ಬಹುಶಃ ಒಂದು 7-8 ಇರ್ಬೋದೇನೋ, ಇರ್ಬೋದು.
8.
ಮತ್ತು ಆಗ ಒಂದು 100% ಇತ್ತು, ಈಗ ಒಂದು 3-4 ಆದರೆ ಇರ್ಬೋದು. ಯಾಕಂದರೆ ಆಗ 80-90% ಇದೆಲ್ಲ ಇತ್ತಲ್ಲ, ಅದೆಲ್ಲ ಈಗ 100% ಆಗಿರ್ಬೋದು. ಮತ್ತು ನನಗೆ ಆ ಬಗ್ಗೆ ಏನು ಗಾಬರಿ ಇಲ್ಲ. ಅಂದರೆ ವಾಕಿಂಗ್ ಮಾಡ್ತಾ ಇರ್ತೇನೆ ನಾನು, ಒಂದೊಂದು ಸಲ ಪೇಯ್ನ್ ಬರ್ತದೆ, ಸಿವಿಯರ್ ಪೇಯ್ನ್ ಬರ್ತದೆ. ಆಗ ನಾನು ದಾರಿಯಲ್ಲಿ ನಿಂತ್ಕೊಂಡಿರ್ತೇನೆ, ನನ್ನ ಪರಿಚಯದವರೆಲ್ಲ ಹೋಗ್ತಾ ಬರ್ತಾ ಇರ್ತಾರೆ, ಅವರು ನೋಡ್ತಾರೆ ಇವರು ಏನೋ ಮೊಬೈಲ್ ನೋಡ್ತಾ ನಿಂತ್ಕೊಂಡಿದ್ದಾರೆ ಅಂತ ಎಣಿಸಿಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ ನನಗೆ. ನಾನು ನಿಲ್ಲುವುದು ಮಾತ್ರ ನನಗೆ ಪೇಯ್ನ್ ಆದ್ದಕ್ಕೆ 5 ನಿಮಿಷ ಸಾವರಿಸಿಕೊಂಡು ಮತ್ತೆ ಮುಂದೆ ಹೋಗುದು. ಈಗ ಇಷ್ಟು ವರ್ಷ ಆಯಿತು, 14 ವರ್ಷ ಆಯಿತು ಹೆಚ್ಚು ಕಡಿಮೆ. ಹೌದು, 14 ವರ್ಷ, 14 ವರ್ಷ, 14 ವರ್ಷ ಆಯಿತು.
14 ವರ್ಷ.
ಆ್ಯಂಜಿಯೋಗ್ರಾಮ್ ಅಥವಾ ಸ್ಟಂಟ್, ಎಂಥದ್ದು ಸ್ಟಂಟ್ ಅಲ್ಲ, ಬೈಪಾಸ್ ಅಥವಾ ಆ್ಯಂಜಿಯೋಪ್ಲಾಸ್ಟಿ ಎರಡು ಮಾಡದೆ ಇಷ್ಟು ದಿನ ಹೋಯಿತು. ಈಗ 73 ನಡೀತಾ ಇರುವುದು. ಹಾಗಾಗಿ ಮುಂದಿನ ಸ್ವಲ್ಪ ದಿವಸಕ್ಕೆ ಏನು ಬೇಡ, ಹೋದಷ್ಟು ದಿನ ಮುಂದೆ ಕೂಡ ಹೌದು.
ಇನ್ನು ಮುಂದೆಯೂ ಕೂಡ ನೀವೇನು ಸರ್ಜರಿ ಮಾಡ್ಕೊಳ್ಳಲ್ಲ.
ಅಂದರೆ ನನಗೆ ಹ್ಯಾಬಿಟ್ ಏನೂ ಇಲ್ಲ. ನಾನು ಒಂದು ತಮಾಷೆಗಾಗಿ ಡ್ರಿಂಕ್ಸು, ಸ್ಮೋಕ್ಸು, ನಾನ್ ವೆಜ್ ಏನು ಮುಟ್ಟಿದವನಲ್ಲ, ಕೆಲಸ ಮಾಡದೆ ದುಡಿಯದೆ ಕೂತವನೂ ಅಲ್ಲ. ವಾಕಿಂಗ್ ಮಾಡ್ತಾ ಇರ್ತೇನೆ, ಮತ್ತು ಹಾಡ್ತಾ ಇರ್ತೇನೆ ನನಗೆ ಖುಷಿಯಾದಾಗ. ಮತ್ತು ಹೋದಷ್ಟು ದಿನ ಹೋಗಲಿ, ಜೀವನ ಒಂದು ಸಲ ಅಲ್ವಾ, ಅದು ಮುಗೀಲಿ ಅಂತೇಳಿದ್ದೇನೆ. ಸರ್ಜರಿ ಅಂತೂ ಬೇಡ ಅಂತೇಳಿ.
ನನಗೆ ನೀವು ಮೊನ್ನೆ ಹೇಳಿದ್ದು ಸರ್, ಮೊನ್ನೆ ನೀವು ಅದೇ ಪ್ರಥಮ ಭೇಟಿಯಲ್ಲಿ ನೀವು ಹೇಳಿದ್ದಾಗಲೇ ಇದೊಂದು ಮನಸ್ಸಿಗೆ ಅಂಟಿ ಬಿಟ್ಟಿತ್ತು ಅದು.
<laughs>
ನನಗೆ ಅಂದರೆ ಅದನ್ನು ಅಂದರೆ ಈಗ ನೋಡಿ ಎಷ್ಟು ಹೃದಯಾಘಾತದಿಂದ ಅದೆಂಥ ಯುವಕರು ಕೂಡ ಬಲಿಯಾಗ್ತಾ ಇದ್ದಾರೆ ಅಲ್ವಾ ಸರ್? ಈಗ ಅದು ಕೂಡ ಕೊರೋನಾದ ನಂತರ ಅಂತೂ ಆ ಸಂಖ್ಯೆ ವಿಪರೀತ ಆಗಿದೆ. ಸೊ ಈ ಹೊತ್ತಿನಲ್ಲಿ ನೀವು 14 ವರ್ಷದ ಹಿಂದೆ ಅದೊಂದು ಜೀವನ ಕ್ರಮ. ಹಾಗಂತ ಇದನ್ನು ಯಾರಿಗೂ ಕೂಡ ಒಂದು ವೇಳೆ ಇದು ಇದೆ ಎನ್ನುವುದನ್ನು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಹೇಳಿದ ಹಾಗೆ ಬೇರೆಯವರು ಖಂಡಿತವಾಗಿಯೂ ಮಾಡಬೇಕು. ಇದು ಮಾಸ್ಟರ್ ಧೈರ್ಯ.
ಹೌದು ಹೌದು ಹೌದು. ನನ್ನನ್ನು ಯಾರು ಫಾಲೋ ಮಾಡಬಾರ್ದು ಅಂತ ನಾನು ಹೇಳ್ತಿರ್ತೇನೆ.
ಹೌದು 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 ಹೌದು
ನನ್ನ ಆದರ್ಶ ನನಗೆ ಮಾತ್ರ, ನಿಮಗೆಲ್ಲ ಅಂತ ನಾನು ಸಲಹೆ ಕೇಳಿದವರಿಲ್ಲ.
ಇದು ಮಾಸ್ಟರ್ ಧೈರ್ಯ, ಅವರು ಅದರಲ್ಲಿ ಮುಂದೆ ಹೋಗಿದ್ದಾರೆ. ಬಟ್ ಇದನ್ನು ಯಾರು ಬೇರೆ ಯಾರು ಪಾಲಿಸೋದು ಬೇಡ. ಯಾಕಂತ ಹೇಳಿದ್ರೆ ಒಂದು ವೇಳೆ ಇಲ್ಲ ನಾನು ಮಾಸ್ಟರ್ ಆಗಿ ನಿಲ್ತೇನೆ ಅಂದ್ರೆ ನಾಳೆ ಹೆಚ್ಚು ಕಮ್ಮಿಯೂ ಆಗಬಹುದು. ಆದ್ರಿಂದ ಇದು ಕೇವಲ ಮಾಸ್ಟ್ರ ಒಂದು ಧೈರ್ಯವನ್ನು ನಾವು ಮೆಚ್ಚಿಕೊಳ್ಳಬಹುದು ಬಿಟ್ರೆ ಯಾರೂ ಈಗಿನ ಸಮಯಕ್ಕಂತೂ ಪರಿಸ್ಥಿತಿಗಂತೂ ಯಾರೂ ಅಪ್ಲೈ ಮಾಡ್ಕೊಳ್ಳೋದು ಬೇಡ.
ನನಗೆ ಓದುವ ಸ್ವಲ್ಪ ಹವ್ಯಾಸ ಉಂಟು. ನನಗೆ DVGಯವರ ಮಂಕುತಿಮ್ಮನ ಕಗ್ಗ ಅಂದರೆ ಬಹಳ ಇಷ್ಟ. ಅದರಲ್ಲಿ ಒಂದು ಕಡೆ ಹೇಳಿದ್ದಾರೆ ಅವರು, ಒಂದಗಳು ಹೆಚ್ಚಿರದು, ಒಂದಗಳು ಕೊರೆ ಇರದು, ತಿಂದು ನಿನ್ನನ್ನರಣ ತೀರುತಲೆ ಪಯಣ, ಹಿಂದಾಗದೊಂದು ಕ್ಷಣ ಮುಂದಕ್ಕುಂ ಕಾದಿರದು, ಸಂದ ಲೆಕ್ಕವದೆಲ್ಲ ಮಂಕುತಿಮ್ಮ ಅಂತೇಳಿ. ಯಾವ ಆಸ್ಪತ್ರೆಗೆ ಹೋದರೆ ಆಸ್ಪತ್ರೆಯಲ್ಲಿ ವೈದ್ಯರು ಕಾಯಿಲೆಗೆ ಮದ್ದು ಕೊಡ್ಬೋದು, ಮರಣಕ್ಕೆ ಮದ್ದಿಲ್ಲ ಅವರ ಹತ್ರ. ಮತ್ತು ಹುಟ್ಟುವುದು ಸಹಜ, ಸ್ವಾಭಾವಿಕವಾಗಿ ಹುಟ್ಟುತ್ತೇವೆ ನಾವು. ಆದರೆ ಮರಣ ಯಾವಾಗ ಏನು ಕತೆ ಅಂತ ಗೊತ್ತಿರುವುದಿಲ್ಲ, ಅನಿಶ್ಚಿತ ಅನಿಶ್ಚಿತ. ಸರಿ ಇದ್ದವರು ಕೂಡ ಸಡನ್ ಆಗಿ ಹೋಗಿಬಿಡುವುದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ನೋಡ್ತಾ ಇದ್ದೇವೆ. ನನಗೆ ಈಗ 73 ಆಯ್ತಲ್ಲ, ಅದ್ರ ಬಗ್ಗೆ ಆಲೋಚನೆ ಇಲ್ಲ.
<laughs> ಸರ್, ನಿಮಗೆ ಆದರೆ ಸಾವು ಎನ್ನುವುದು ನಿಮ್ಮ ಅರ್ಥದಲ್ಲಿ ಏನು? ಇದೀಗ 14 ವರ್ಷದ ಹಿಂದೆನೇ ಅಪಾಯ ಅಂತ ಡಾಕ್ಟರ್ ಹೇಳಿರೋದು. ಆ ನಂತರ 14 ವರ್ಷ ನೀವು ಹೀಗೇನೇ ಜೀವನವನ್ನು ಕಳೀತಾ ಇದ್ದೀರಿ. ಈ ನಡುವೆ ನೀವು ಸಾವಿನ ಅರ್ಥವನ್ನ ಹೇಳೋದು ಹೇಗೆ ಸರ್?
ಸಾವಿಗೆ ಏನರ್ಥ? ಆಕಸ್ಮಿಕವಾಗಿ ನಮ್ಮ ಜನನ ಆಗ್ತದೆ. ಸಾವು ನಿಶ್ಚಿತ, ಸಾವು ನಿಶ್ಚಿತ ಅಂದರೆ ಈ ಲೋಕದ ಪ್ರಯಾಣವನ್ನು ಮುಗಿಸಿ ಹೋಗುವುದು ನಾವು ಅಷ್ಟೇ. ಅದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಯಾರಿಗೂ ಸಾಧ್ಯವೇ ಇಲ್ಲ, ಯಾರಿಗೂ ಸಾಧ್ಯವೇ ಇಲ್ಲ. ನಾವು ಪುರಾಣ ಪುಣ್ಯಕಥೆಗಳಲ್ಲೆಲ್ಲ ಕೇಳ್ತೇವಲ್ಲ, ಯಾವ ಯಾವ ವರ ಪಡೆದವರಿಗೂ ಕೂಡ ಮರಣದಿಂದ ಪಾರಾಗಲಿಕ್ಕೆ ಆಗಲಿಲ್ಲ. ಏನೇನೋ ಉಪಾಯ ಮಾಡಿ ಹಿರಣ್ಯಕಶಿಪು ವರ ಕೇಳಿದ, ರಾತ್ರಿಯೂ ಸಾಯಬಾರ್ದು, ಹಗಲು ಸಾಯಬಾರ್ದು, ಮೇಲೂ ಸಾಯಬಾರ್ದು, ಕೆಳಗೂ ಸಾಯಬಾರ್ದು, ಒಳಗೂ ಸಾಯಬಾರ್ದು, ಹೊರಗೂ ಸಾಯಬಾರ್ದು, ಶಸ್ತ್ರಾಸ್ತ್ರಗಳಿಂದಲೂ ಸಾಯಬಾರ್ದು, ಮನುಷ್ಯರಿಂದಲೂ ಸಾಯಬಾರ್ದು, ಪ್ರಾಣಿಗಳಿಂದಲೂ ಸಾಯಬಾರ್ದು ಎಲ್ಲ ಕೇಳಿದ. ಆದರೂ ಕೂಡ ಅವನಿಗೆ ಸಾವು ಬಂತು. ಅದು ತಪ್ಪಿಸಲಿಕ್ಕೆ ಯಾರಿಗೂ ಆಗುವುದಿಲ್ಲ. ನಮಗೂ ಹಾಗೆ ಒಂದು ದಿವಸ ಬರ್ತದೆ, ಯಾವ ರೂಪದಲ್ಲಿ ಹೇಗೆ ಬರ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅದನ್ನು ತಪ್ಪಿಸಿಕೊಳ್ಳುವ ಒಂದು ಪ್ರಶ್ನೆಯೇ ಇಲ್ಲ. ಅದ್ರ ಬಗ್ಗೆ ಚಿಂತೆ ಮಾಡುವ ಅಗತ್ಯವಿಲ್ಲ. ಬಂದ ಕೂಡಲೇ ಹೊರಡೋದು. ನಾನೆಲ್ಲ ಸೂಟ್ ಕೇಸ್ ರೆಡಿ ಮಾಡಿ ಇಟ್ಟಿದ್ದೇನೆ. ಅವ ಕರೆಯಲಿಕ್ಕೆ ಬಂದ ನಾನಾಗಿ ಹೋಗಲಿಕ್ಕಿಲ್ಲ. ಜೀವನ ಸಾಕು ನೋವು ಅಂತೇಳಿ ಸಹಿಸಲಿಕ್ಕೆ ಆದಷ್ಟು ದಿವಸ ಸಹಿಸುವುದೇ. ಆತ್ಮಹತ್ಯೆಯೋ ಅದು ಇದು ಏನೋ ಅದಕ್ಕೆ ಆ ಪ್ರಶ್ನೆಯೇ ಇಲ್ಲ. ಆದರೆ ಅವ ಬಂದ ಕೂಡಲೇ ರೆಡಿಯಾಗಿ ಹೊರಡುದು, ಅದಕ್ಕೆ ಹೊರಡುದು. ನನ್ನ ಹೆಂಡತಿ ಮಕ್ಕಳಿಗೆಲ್ಲ ಹೇಳಿ ಇಟ್ಟಿದ್ದೇನೆ ಹಾಗೆ ಹೊರಡುದು.
ಓಕೆ, ಏನು ಚಿಂತೆ.
ನಿಜಕ್ಕೂ ಇದೊಂದು ದೊಡ್ಡ ಸ್ಫೂರ್ತಿಯ ಸರ್, ಜೀವನ ಸ್ಫೂರ್ತಿ. ಸೊ ನೀವು ನಿಮ್ಮ ಶಿಷ್ಯ ಇವರ ಜೊತೆಗೆ, ಅಶೋಕ್ ಅಣ್ಣನ ಜೊತೆಗೆ ನೀವು ಸುತ್ತಾಡ್ಲಿಕ್ಕೆ ಹೋಗೋದು, ಈ ಹಾಡುಗಳನ್ನು ಹಾಡೋದು, ಸಾಹಿತ್ಯದ ಒಂದು ಹರಟೆಗಳು. ಸೊ ನಿಜಕ್ಕೂ ಕೂಡ ನಿಮ್ಮ ಬದುಕು ನಮಗೆಲ್ಲರಿಗೂ ಕೂಡ ಸ್ಫೂರ್ತಿ ಸರ್. ಸರ್, ಕಡೆಯದಾಗಿ ಏನೂ ಪ್ರಿಪರೇಷನ್ ಇಲ್ಲದೆ ಇನ್ನೊಂದು ಹಾಡನ್ನು ನಾನು ನಿಜಕ್ಕೂ ಒಂದು ಬಯಸ್ತೇನೆ ಸರ್. ಯಾವುದಾದ್ರೂ ಒಂದು ಹಾಡನ್ನು ಹಾಡಬೇಕು ಸರ್.
ಹೌದಾ? ಯಾವ ಹಾಡು ಹಾಡಲಿ ಮಾತಾಡಿದ್ಯಾ? ಹಾಂ, ಹಾಡ್ತೇನೆ. ಇದು ಡಾಕ್ಟರ್ ದಾರಾ ಬೇಂದ್ರೆಯವರ ಕೃತಿ. ಈ ಹಾಡು ಕೇಳ್ತಾ ಕೇಳ್ತಾ ಇದ್ದ ಹಾಗೆ ನಮಗೆ ಬೆಳಗಾಗ್ತಾ ಬಂದ ಅನುಭವ ಆಗ್ತದೆ. ನಿಮಗೂ ಆಗ್ತದೆ ಈಗ ನೋಡಿ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ. ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಝುಮ್ಮೆಂದು ಬಿಟ್ಟ ಮಾರ. ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅದು ಬೆಳಕು ಬೇಟೆಗಾರ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ. ನಿಶೆ ಇಳಿದ ಉಷೆಯ ಎಳ ನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ. ನಿಶೆ ಇಳಿದ ಉಷೆಯ ಎಳ ನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ. ಕಣ್ಣೆದಿರು ಒಂದು ಕಟ್ಟಿತ್ತು ಕನಸು, ಕೂಗೊಂದು ಬಂತು ಕಿವಿಗೆ. ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು. ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೆ ಕಣ್ಣ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ. ಯಾವಾಗೋ ಕೋಳಿ ಕೂಗಿಹುದು ಏಳಿ, ತಡವೇಕೆ ಪಾನ ಕೇಳಿ. ಯಾವಾಗೋ ಕೋಳಿ ಕೂಗಿಹುದು ಏಳಿ, ತಡವೇಕೆ ಪಾನ ಕೇಳಿ. ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಜೀವನದ ನದಿಗೆ ಸೆಳವಿಹುದು ಮರಣ ಬಂದೀತು ಕ್ಷಣವು ಉರುಳಿ. ಜೀವನದ ನದಿಗೆ ಸೆಳವಿಹುದು ಮರಣ ಬಂದೀತು ಕ್ಷಣವು ಉರುಳಿ. ಹೋದವರು ತಿರುಗಿ ಬಂದಾರೆ ಅವರು ಬರಲಿಕ್ಕೂ ಇಲ್ಲ ಮರಳಿ. ಬಾನು ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟೆ ಸುಗ್ಗಿ ಮತ್ತೆ. ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೇ.
ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ, ಮಿಗಿಲಹುದು ಬಾನ ಬಣ್ಣ, ಮಿಗಿಲಹುದು ಬಾನ ಬಣ್ಣ.
ಸರ್, ನಿಜಕ್ಕೂ ಕೂಡ ಅದ್ಭುತ. ನೀವು ಹೇಳಿದ ಹಾಗೆ ನನಗೆ ಈಗಲೇ ಹಗಲಾಗುವ ಒಂದು ಅನುಭವ ಸರ್. ನಿಜಕ್ಕೂ ಕೂಡ ಧನ್ಯವಾದಗಳು ಸರ್. ಸರ್, ನಿಮಗೆ ಇದೇ ರೀತಿಯಾದಂತಹ ನಿಮ್ಮ ಸ್ಫೂರ್ತಿ ನೂರಾರು ವರ್ಷಗಳ ಕಾಲ ನೀವು ಬಾಳಬೇಕು, ಬದುಕಬೇಕು, ಹಾಡಬೇಕು, ನಾವೆಲ್ಲ ಅದನ್ನು ಕೇಳಬೇಕು sir. Thank you, thank you very much sir.